Mandya LokSabha ದಿಂದ ತಮ್ಮ ಹೆಸರು ಕೇಳಿ ಬರ್ತಾ ಇತ್ತು, ಈಗ ರಮ್ಯಾ ಅವರ ಹೆಸರು ಕೇಳಿ ಬರ್ತಾ ಇದೆ.
ಸರ್ ನೋಡ್ರಿ, ಅದು ಹೈಕಮಾಂಡು, ನಮ್ಮ ಶಾಸಕರು, ನಮ್ಮ ಮುಖಂಡರು ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ. ನಮ್ಮ ಮನೆಯಿಂದ ಅಥವಾ ನಾನು ಯಾರು ಕ್ಯಾಂಡಿಡೇಟ್ ಇಲ್ಲ. ಒಬ್ಬ ಸೂಕ್ತವಾದಂತ Congress ಕಾರ್ಯಕರ್ತನ, Congress ಮುಖಂಡರನ್ನ ಕಣಕ್ಕಿಳಿಸ್ತೀವಿ.
ಸ್ಪರ್ಧೆ ಮಾಡಬೇಕು.
ಆ ಥರದ್ದು ಯಾವುದೂ ಅನಿವಾರ್ಯ ಇಲ್ಲ. ನಾವು ಯಾರನ್ನ ಹಾಕಿದ್ರು ಗೆಲ್ಲಿಸ್ಕೊಂಬತ್ತೀವಿ ಅನ್ನೋ ವಿಶ್ವಾಸ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ, ಶಾಸಕರಿಗಿದೆ. ನಮ್ಮ ಹೈಕಮಾಂಡ್ ಹೇಳ್ಬೇಕು. ನಮಸ್ಕಾರ. ಇಲ್ಲ, ನಮ್ಮ ಮಿಸಸ್ಸು ಇಲ್ಲ, ನಮ್ಮ ಮನೇಲಿ ಯಾರೂ ಇಲ್ಲ. ಅದು ಹೈಕಮಾಂಡು, ನಮ್ಮ ಶಾಸಕರು, ನಮ್ಮ ಮುಖಂಡರು ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ. ನಮ್ಮ ಮನೆಯಿಂದ ಅಥವಾ ನಾನು ಯಾರು ಕ್ಯಾಂಡಿಡೇಟ್ ಇಲ್ಲ. ಒಬ್ಬ ಸೂಕ್ತವಾದಂತ Congress ಕಾರ್ಯಕರ್ತನ, Congress ಮುಖಂಡರನ್ನ ಕಣಕ್ಕಿಳಿಸ್ತೀವಿ.
ಸ್ಪರ್ಧೆ ಮಾಡಬೇಕು.
ಆ ಥರದ್ದು ಯಾವುದೂ ಅನಿವಾರ್ಯ ಇಲ್ಲ. ನಾವು ಯಾರನ್ನ ಹಾಕಿದ್ರು ಗೆಲ್ಲಿಸ್ಕೊಂಬತ್ತೀವಿ ಅನ್ನೋ ವಿಶ್ವಾಸ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ, ಶಾಸಕರಿಗಿದೆ. ನಮ್ಮ ಹೈಕಮಾಂಡ್ ಹೇಳ್ಬೇಕು. ನಮಸ್ಕಾರ. ಇಲ್ಲ, ನಮ್ಮ ಮಿಸಸ್ಸು ಇಲ್ಲ, ನಮ್ಮ ಮನೇಲಿ ಯಾರೂ ಇಲ್ಲ.